ಈಗಾಗಲೇ ಸಬರ್ಬನ್ ರೈಲ್ಗೆ ಒಂದು ದಾರಿ ಬಂದಿದ್ದೀವಿ. ಇದಕ್ಕಿಂತ ಮಿಗಿಲಾಗಿ ಒಂದು ಮೇಮೋ ಅಂತ ಟ್ರಯಲ್ ಬೇಸಿಸ್ ಆಗಿ ನಾನು ಮಂತ್ರಿ ಆದಮೇಲೆ ತುಮಕೂರಿನಿಂದ ಬೆಂಗಳೂರಿಗೆ ಬಿಟ್ವಿ. ಇಪ್ಪತ್ತು ರೂಪಾಯಿ ಕೊಟ್ಟರೆ ತುಮಕೂರಿನಲ್ಲಿ ಹತ್ತಾರೆ, ಬೆಂಗಳೂರಿನಲ್ಲಿ ಇಳೀತಾರೆ. ಇದನ್ನು ಯಾಕೆ ಮಾಡಬಾರ್ದು ಅಂತ ಮೈಸೂರಿಗೂ ಮಾಡಿದ್ವಿ ವಿಸ್ತರಣೆ. ಇವಾಗ ನಮಗೆ ಡಿಮ್ಯಾಂಡ್ ಬಂದಿದೆ, ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಇನ್ನೂ ಒಂದಷ್ಟು ಬೇಕು ಅಂತ. ಅದಕ್ಕೆ ನಾವೇನು ಮಾಡಿದ್ದೀವಿ ಇವಾಗ, ಬೆಂಗಳೂರು, ತುಮಕೂರು, ಹಾಸನ, ಮೈಸೂರು ಈ ರೀತಿಯಾಗಿ ಒಂದು ನಮೋ ಭಾರತ್ ರ್ಯಾಪಿಡ್ ರೈಲನ್ನು ಬಿಡಬೇಕು ಅನ್ನೋ ಚಿಂತನೆಯನ್ನು ಮಾಡಿದ್ದೇವೆ. ನನಗನ್ಸದೆ ಇದು ಕೂಡ ಕಾರ್ಯರೂಪಕ್ಕೆ ತರ್ತಕ್ಕಂಥ ಅದಕ್ಕೆ ನಾವು ಚಿಂತನೆಯನ್ನು ಮಾಡ್ತೀವಿ.